Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂತ ಭಕ್ತರ ದಂಡು. ಮಂಗಳೂರಿನ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಭಕ್ತರ ಆಗಮನ. ದೇವರ ದರ್ಶನ ಪಡೆದು ಜನರಿಂದ ಹೊಸ ವರ್ಷದ ಆರಂಭ. ಮುಂಜಾನೆಯಿಂದಲೇ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ ಭಕ್ತ ಸಾಗರ. ದೇವಸ್ಥಾನದ ಕೆರೆಯಲ್ಲಿ ಭಕ್ತರಿಂದ ಪವಿತ್ರ ಸ್ನಾನ. ದೇಗುಲದ ಮುಂದೆ ಕಲಶ ಸ್ನಾನ ಮಾಡ್ತಾ ಇದ್ದಾರೆ ಭಕ್ತರು. ಕದ್ರಿ ದೇವಸ್ಥಾನದಲ್ಲಿ ಪ್ರಸಿದ್ಧಿ ಪಡೆದಿರೋದು ಕಲಶ ಸ್ನಾನ. ಸೊ ಆ ಸ್ನಾನವನ್ನ ಮಾಡಿ ಸೇವೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ಮಂಜುನಾಥ ದೇವರಿಗೆ ವಿಶೇಷವಾದಂಥ ಸೇವೆಯನ್ನ ಸಲ್ಲಿಸಲಾಗ್ತಾ ಇದೆ. ಹೊಸ ವರ್ಷಾರಂಭ ಹಿನ್ನೆಲೆಯಲ್ಲಿ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರವೂ ಕೂಡ ಮಾಡಲಾಗಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಮಂಗಳೂರು ಭಾಗಕ್ಕೆ ಅನೇಕ ಮಂದಿ ಹೋಗಿದ್ರು. ಕಾರಣ, ನಿನ್ನೆ ಎಲ್ಲ ಸೆಲೆಬ್ರೇಷನ್ ಮೂಡಲ್ಲಿದ್ರು. ಬೀಚ್ ಸೈಡ್ ರೆಸಾರ್ಟ್ಸು, ಹಾಗೇನೆ ಎಂಜಾಯ್ ಮಾಡೋದಕ್ಕೆ ಅಂತ ಬೀಚು ಇದೆಲ್ಲ ಬೆಳಕಾಗ್ತಾ ಇದ್ದ ಹಾಗೇನೆ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷ, ಹೊಸ ಹರ್ಷ, ಹೊಸ ಆಲೋಚನೆ, ಹೊಸ ಭರವಸೆ. ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋದ್ರ ಮುಖಾಂತರವಾಗಿ ಈ ಇಡೀ ವರ್ಷ ಚೆನ್ನಾಗಿರ್ಲಿ ಅನ್ನುವಂಥ ಕಾರಣಕ್ಕಾಗಿ ದೇವರ ಮೊರೆ ಹೋಗಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಭಕ್ತರು ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡೆದು ಪಾವನರಾಗ್ತಾ ಇದ್ದಾರೆ. ಮಂಗಳೂರಿನ ಬಹುತೇಕ ಎಲ್ಲ ದೇವಸ್ಥಾನದಲ್ಲೂ ಕೂಡ ಇದೇ ಥರದ ಒಂದು ವಾತಾವರಣ ಇದೆ. ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಭಕ್ತರ ದಂಡೆ ಹರಿದು ಬಂದಿರುವಂಥದ್ದು. ಹೊಸ ಸಂಕಲ್ಪ ಎರಡ್ ಸಾವಿರದ ಇಪ್ಪತ್ತಾರು, ಇಲ್ಲಿಂದ ಬದುಕು ಇನ್ನಷ್ಟು ಬಂಗಾರವಾಗಲಿ ಅಂತ.
ಎರಡು ಸಾವಿರದ ಇಪ್ಪತ್ತ ಐದು ಕಳೆದು ಎರಡು ಸಾವಿರದ ಇಪ್ಪತ್ತ ಆರರ ಆಗಮನವಾಗಿದೆ. ಮಂಗಳೂರಿನಲ್ಲಂತೂ ನಿನ್ನೆ ಭರ್ಜರಿ ಪಾರ್ಟಿ ಇವೆಂಟ್ಗಳೆಲ್ಲವೂ ಕೂಡ ನಡೆದಿತ್ತು. ತಡರಾತ್ರಿಯವರೆಗೂ ಕೂಡ ಕಾರ್ಯಕ್ರಮಗಳು ಇತ್ತು. ಸೊ ಇವತ್ತು ಬೆಳಿಗ್ಗೆ ಜನ ದೇವಸ್ಥಾನದತ್ತ ಕೂಡ ಮುಖ ಮಾಡ್ತಾ ಇದ್ದಾರೆ. ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಭಕ್ತರು ವಿಶೇಷವಾಗಿ ಹೊಸ ವರ್ಷದ ಪ್ರಯುಕ್ತ ಇವತ್ತು ದೇವರಿಗೆ ಪೂಜೆಯನ್ನು ಸಲ್ಲಿಸೋದಕ್ಕೆ, ದೇವರ ದರ್ಶನವನ್ನು ಪಡೆಯೋದಕ್ಕೆ ಆಗಮಿಸ್ತಾ ಇದ್ದಾರೆ. ಇದು ಮಂಗಳೂರಿನ ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನ, ಜಿಲ್ಲೆಯ ಹಾಗೂ ರಾಜ್ಯದ ಪ್ರಸಿದ್ಧ ದೇವಸ್ಥಾನ. ರಾಜ್ಯ ಮತ್ತು ಇತರೆ ಭಾಗದಿಂದ ಅನೇಕ ಜನ ದೇವಸ್ಥಾನಕ್ಕೆ ವಿಶೇಷವಾಗಿ ಭೇಟಿಯನ್ನು ನೀಡ್ತಾರೆ. ಮತ್ತು ಕೇವಲ ದೇವಸ್ಥಾನ ಮಾತ್ರ ಅಲ್ಲ, ಒಂದು ಐತಿಹ್ಯದ ತಾಣ ಅಂತ ಹೇಳ್ಬೋದು. ಅನೇಕ ವಿಶೇಷತೆಗಳು, ಅನೇಕ ಆ ವಿಚಾರಗಳನ್ನ ಅಗೋ ವಿಚಾರಗಳನ್ನ ತನ್ನ ಒಳಗೆ ಇಟ್ಕೊಂಡಿರುವಂತಹ ಒಂದು ದೇವಸ್ಥಾನ. ಸೊ ಒಂದು ಪ್ರವಾಸಿ, ಅದ್ಭುತ ಪ್ರವಾಸಿ ತಾಣವೂ ಹೌದು. ಸೊ ಇವತ್ತು ಇಲ್ಲಿ ಆ, ಏನು ಹೊಸ ವರ್ಷದ ಪ್ರಯುಕ್ತವಾಗಿ ಒಂದು ಭಕ್ತರ ದಂಡು ಬೆಳಗಿನಿಂದ ಹರಿದು ಬರ್ತಾ ಇದೆ. ವಿಶೇಷವಾಗಿ ನಾರ್ಮಲಿ ಸೋಮವಾರ ಅಥವಾ ವೀಕೆಂಡ್ ದಿನಗಳಲ್ಲಿ ಸಾಕಷ್ಟು ಜನ ಇರ್ತಾರೆ. ಆದ್ರೆ ಇವತ್ತು ಹೊಸ ವರ್ಷ ಅನ್ನುವಂಥ ಕಾರಣಕ್ಕೋಸ್ಕರನೇ ಸಾಕಷ್ಟು ಜನ ಬಂದಿರುವಂಥದ್ದು ಇಲ್ಲೇ. ಕೇವಲ ದೇವರ ದರ್ಶನ ಮಾತ್ರ ಅಲ್ಲ, ಇಲ್ಲಿ ವಿಶೇಷತೆ ಏನು ಅಂದ್ರೆ ಇಲ್ಲಿ ತೀರ್ಥ ಕೆರೆಗಳು ಇದೆ. ಸೊ ಆ ತೀರ್ಥ ಕೆರೆಗಳಲ್ಲಿ ಮಿಂದಿದ್ರೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನುವಂಥ ನಂಬಿಕೆಗಳು ಕೂಡ ಇರುವಂಥದ್ದು. ಹಾಗಾಗಿ ತೀರ್ಥ ಕೆರೆಯಲ್ಲಿ ಸ್ನಾನ ಮಾಡೋದಕ್ಕೆ ಸಾಕಷ್ಟು ಜನ ಆಗಮಿಸಿರುವಂಥದ್ದು ಕೂಡ ಇದೆ. ಆ ಬಳಿಕ ದೇವರಿಗೆ ತಾವೇ ತೀರ್ಥವನ್ನ ಸಮರ್ಪಿಸುವಂತಹ ಒಂದು ಅವಕಾಶ ಕೂಡ ಮೇಲ್ಭಾಗದಲ್ಲಿ, ದೇವಸ್ಥಾನದ ಮೇಲ್ಭಾಗದಲ್ಲಿ ಒಂದು ಲಿಂಗ ಇದೆ, ಅದಕ್ಕೆ ತೀರ್ಥವನ್ನು ಸಮರ್ಪಿಸುವಂತ ಅವಕಾಶಗಳು ಕೂಡ ಇದೆ. ಅದಾದ ಬಳಿಕ ಇಲ್ಲಿ ಬಂದು ಕದ್ರಿ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಪಡೆಯೋದಕ್ಕೆ ಭಕ್ತರು ಮುಂದಾಗುವಂಥದ್ದು. ಸೊ ಇವತ್ತು ಬೆಳಗಿನಿಂದಲೂ ಕೂಡ ಇದೇ ರೀತಿಯ ಒಂದು ವಾತಾವರಣ ಇದೆ. ದೂರ ದೂರಿನಿಂದಲೂ ಕೂಡ ಭಕ್ತರು ತಮ್ಮ ಹೊಸ ವರ್ಷದ ಹೊಸ ದಿನ, ಮೊದಲ ದಿನವನ್ನ ವಿಶೇಷವಾಗಿ ದೇವರ ಆಶೀರ್ವಾದವನ್ನ ಪಡೆಯುವ ಮೂಲಕ ಆರಂಭ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನ ಇಟ್ಕೊಂಡು ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಇವತ್ತು ಆಗಮಿಸಿರುವಂಥದ್ದು. ಕೇವಲ ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನ ಮಾತ್ರ ಅಲ್ಲ, ಧರ್ಮಸ್ಥಳ ಆಗಿರ್ಬೋದು, ಧರ್ಮಸ್ಥಳದಲ್ಲೂ ಕೂಡ ಮಂಜುನಾಥೇಶ್ವರ ಸ್ವಾಮಿಯ ಸನ್ನಿಧಾನ ಇದೆ. ಸೊ ಅಲ್ಲೂ ಹೊಸ ವರ್ಷದ ಪ್ರಯುಕ್ತ ವಿಶೇಷ ಅಲಂಕಾರ. ಅಂದ್ರೆ ಹೊಸ ವರ್ಷ ಅಂದ್ರೆ ಧರ್ಮಸ್ಥಳದಲ್ಲಿ ವಿಶೇಷ ಪೂಜೆ ಎಲ್ಲವೂ ಇರುತ್ತೆ, ಆದ್ರೆ ಅದಕ್ಕಿಂತ ವಿಶೇಷ ಏನು ಅಂತ ಹೇಳಿದ್ರೆ ವಿಶೇಷ ದೀಪ, ಈ ಹೂವಿನ ಅಲಂಕಾರಗಳು ವರ್ಷ ವರ್ಷವೂ ಕೂಡ ಬಹಳ ಕ್ರಿಯೇಟಿವ್ ಆಗಿ ವಿಶೇಷ ಹೂವಿನ ಅಲಂಕಾರಗಳನ್ನ ಮಾಡುವಂತ ಒಂದು ಪದ್ಧತಿಯಲ್ಲಿ ಇರುವಂತದ್ದು. ಸೊ ಅಲ್ಲೂ ಕೂಡ ವಿಶೇಷ ಪೂಜೆಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಸಾಕಷ್ಟು ಭಕ್ತರ ದಂಡು ಹರಿದು ಬರ್ತಾ ಇದೆ. ಆ, ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಕೇವಲ ಕದ್ರಿ ಧರ್ಮಸ್ಥಳ ಮಾತ್ರ ಅಲ್ಲ, ಕುದ್ರೋಳಿ ದೇವಸ್ಥಾನದಲ್ಲೂ ಕೂಡ ಇದೇ ರೀತಿಯ ಒಂದು ವಾತಾವರಣ ಆ ಇರುವಂತದ್ದು. ಸೊ ನಿನ್ನೆ ಒಂದಿಷ್ಟು ಜನ ಮೋಜು ಮಸ್ತಿ ಅನ್ನುವಂಥ ರೀತಿಯಲ್ಲಿ ಹೊಸ ವರ್ಷವನ್ನ ಆಚರಿಸಿದ್ರೆ, ಇನ್ನೊಂದಿಷ್ಟು ಜನ ಅದರ ಜೊತೆ ಜೊತೆಗೂ ಕೂಡ ಇರಬಹುದು, ಆ ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಪಡೆಯುವಂಥದ್ದೆಲ್ಲ ಆ ಮಾಡ್ತಾರೆ. ಆ ಗಮನಿಸ್ತಾ ಹೋಗ್ಬೋದು. ಇದು ಆ ದೇವಸ್ಥಾನದ ಮೇಲ್ಭಾಗ, ಮೇಲ್ಭಾಗದಲ್ಲಿ ಆ ತೀರ್ಥ ಸ್ಥಾನವನ್ನ ಮಾಡಿ ಆ ತೀರ್ಥವನ್ನ ಸಿಂಪಡಿಸಿಕೊಂಡು ಆ ದೇವಸ್ಥಾನದ ಒಳಗಡೆ ಬರುವಂತ ಒಂದು ಪದ್ಧತಿ ಇದೆ. ಕದ್ರಿ ದೇವಸ್ಥಾನ ಅಂದ್ರೆ ತುಂಬಾ ಫೇಮಸ್, ಯಾವಾಗಲೂ ಕೂಡ ಜನಜಂಗುಳಿ ಅನ್ನುವಂಥದ್ದು ಇಲ್ಲಿ ಇದ್ದೇ ಇರುತ್ತೆ. ಸೊ ಇವತ್ತು ಹೊಸ ವರ್ಷ ಅನ್ನುವಂಥ ಕಾರಣಕ್ಕೋಸ್ಕರವೂ ಕೂಡ ಸಾಕಷ್ಟು ಜನ ಇಲ್ಲಿ ಹರಿದು ಬರ್ತಾ ಇರುವಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಆ ಈ ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಕೂಡ ಇದು ಇವತ್ತು ಇದೇ ಚಿತ್ರಣಗಳು ಇದೆ. ಸಾಕಷ್ಟು ಭಕ್ತರು ಬರ್ತಾ ಇದ್ದಾರೆ. ನಾವು ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್, ಹೊಸ ವರ್ಷ ದೇವರ ದರ್ಶನವನ್ನ ಪಡೆಯೋದಕ್ಕಂತ ಬಂದಿದ್ದಾರೆ, ಹೇಗೆ
ಯಾವಾಗಲೂ ಪ್ರತಿ ವರ್ಷ ನಾವು ಬರ್ತಾ ಇದ್ದೇವೆ. ಈ ವರ್ಷ ಕೂಡ ಒಂದು ದೇವರ ದರ್ಶನ ಅಂದರೆ ಪ್ರತಿ ಸಲ ನಾವು ಬರ್ತಾ ಇದ್ದೇವೆ, ಅದು ಹೊಸ ವರ್ಷ ಅಲ್ಲ, ಅದರಿಂದ ಫ್ಯಾಮಿಲಿ ಸಹಿತ ಒಂದೊಮ್ಮೆ ಬಂದು ದೇವರ ದರ್ಶನ ಮಾಡಿಕೊಳ್ಳುವ ಅಂತ.
ಏನು ಬೇಡಿಕೊಳ್ಳೋದಕ್ಕೆ ಸಜ್ಜಾಗಿದ್ದಾರೆ ಸರ್, ಮತ್ತೆ ಏನ್ ನಿರೀಕ್ಷೆಗಳು ಇದೆ ಈ ವರ್ಷದ ಮೇಲೆ ಅಂತ?
ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಏನು ಅಷ್ಟಾಗಿ ಇದಿಲ್ಲ. ಈ ಸಲ ಎರಡು ಸಾವಿರದ ಇಪ್ಪರ ಇಪ್ಪತ್ತಾರರಲ್ಲಿ ನಮಗೂ ನಾವು ಊರಿನ ಜನಗಳಿಗೂ ಒಳ್ಳೆಯದಾಗಬಹುದು ಅಂತ ಒಂದು ಅನಿಸಿಕೆ ಅಷ್ಟೇ. ಅಷ್ಟೇ.
ಆರೋಗ್ಯ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಬೇಕಾಗುತ್ತೆ.
ಹೌದು, ಅದು ಖಂಡಿತವಾಗಿ ಅದು ಇದ್ದರೆ ತಾನೇ.
Thank you. ಇದು.